ಹಲೋ ಗೈಸ್, ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರಗಳು. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನಾನು ಈ ಹಣ್ಣನ್ನು ಪರಿಚಯಿಸುತ್ತೇನೆ. ಇದು ಹಳದಿ ಬಣ್ಣದ ಹಣ್ಣು. ಹಣ್ಣಾದಮೇಲೆ ಹಳದಿ ಕಲರ್ ಆಗುತ್ತೆ. ಮೊದಲಿಗೆ ಗ್ರೀನ್ ಕಲರ್ ಇರುತ್ತೆ, ಹಸಿರು ಹಸಿರು ಬಣ್ಣದ್ದು. ನೋಡಿ, ದೊಡ್ಡ ದೊಡ್ಡ ಎಲೆ ಇದೆ. ಇದರ ಹೆಸರು ಚುಂಡೆ ಹಣ್ಣು ಅಂತ. ಚುಂಡೆ ಹಣ್ಣಲ್ಲಿ ನಾಲ್ಕೈದು ವಿಧಗಳಿವೆ. ಇದರಲ್ಲಿ ಇದು ಹಳದಿ ಬಣ್ಣದ್ದು. ಹಣ್ಣಾದಮೇಲೆ ಹಳದಿ ಕಲರ್ ಆಗುವುದು. ಇದು ಜನವರಿಯಲ್ಲಿ, ಡಿಸೆಂಬರ್, ಫೆಬ್ರವರಿಯಲ್ಲಿ ಎಲ್ಲ ಆಗುತ್ತೆ ಈ ಹಣ್ಣು. ಸವಿಯಲು ತುಂಬ ರುಚಿಯಾಗಿದೆ. ನೋಡಿ, ಹಳದಿ ಕಲರ್ ಇದೆ. ಹಳದಿ ಕಲರ್ ಆಗಿದ್ದು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ? ನೋಡಿ ಗೈಸ್, ನೀವೊಂದ್ಸಲ ಈ ಹಣ್ಣನ್ನು ತಿಂದು ನೋಡಿ, ಎಷ್ಟು ಟೇಸ್ಟಿಯಾಗಿದೆ ಅಂತ. ಸಿಹಿ ಇದೆ, ಜ್ಯೂಸಿ ಥರ ಇದೆ. ನೋಡಿ, ಈ ಥರ ಮೇಲ್ಭಾಗದ ಸಿಪ್ಪೆಯನ್ನು ತೆಗಿಬೇಕು ಗೈಸ್. ಅದೊಂಥರ ಇದರ ಥರ ಇರುತ್ತೆ, ರೋಮ ರೋಮ ಥರ ಇರುತ್ತೆ ಅದರ ಮೇಲೆ. ಅದನ್ನು ತೆಗಿಬೇಕು. ಫುಲ್ ಪೂರ್ತಿ ತೆಗೆದು ಆಮೇಲೆ ನೋಡಿ, ಒಳಗಡೆ ಬೀಜ ಎಲ್ಲ ಇದೆ, ಅದೆಲ್ಲ ತಿನ್ಬೋದು.
ನೋಡಿ ಗೈಸ್, ಈ ಥರ ಇದರ ಸಿಪ್ಪೆ ತೆಗೆದ್ರೆ ಹೀಗೆ ಆಗುತ್ತೆ, ಓಪನ್ ಆಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ತಿನ್ಬೋದು, ಎಷ್ಟು ರುಚಿಯಾಗಿರುತ್ತದೆ.
ಹೆಸರು ಚುಂಡೆ.
ಸೂಪರಾಗಿದೆ.
ತಗೋ, ನೀನು ತಿನ್ನು,
ನೋಡಿ, ಇಲ್ಲಿ ಮಕ್ಕಳು ತಿಂತಾ ಇದ್ದಾರೆ.
ತಿನ್ನು. ಚೆನ್ನಾಗಿದೆಯಾ?
ಹ್ಞೂ.
ಸೂಪರ್ ಆಗಿದೆಯಾ?
ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಬೇಕಾ? ತಿನ್ನು, ತಿನ್ನಪ್ಪ.
ಅದು.
ನೀವು ಒಂದ್ಸಲ ಟ್ರೈ ಮಾಡಿ ಗೈಸ್.
ತಗೋ. ಎಷ್ಟು ಚೆನ್ನಾಗಿದೆಯಲ್ಲ, ಹೋಗುವ.
ಇದರಲ್ಲಿ ಜೀರ್ಣಶಕ್ತಿಗೆ ತುಂಬ ಉತ್ತಮವಾದ ಔಷಧ, ಇಮ್ಯುನಿಟಿ ಪವರ್ ಹೆಚ್ಚಿಸ್ತದೆ. ದಣಿವಾದಾಗ ಒಂದೊಂದು ಹಣ್ಣು ತಿಂದರೆ ಒಂದು ಸ್ವಲ್ಪ ಎನರ್ಜಿ ಬರ್ತದೆ. ನೋಡಿ, ತುಂಬ ಹಣ್ಣಿದೆ ಈ ಗಿಡದಲ್ಲಿ. ನೋಡಿದರೆ ಈ ಹಣ್ಣು ಮುಂಚೆ ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ ಆಯಿತಾ. ಇಲ್ಲದಿದ್ದರೆ ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್, ದಯವಿಟ್ಟು ಪ್ಲೀಸ್. ಸ್ವಲ್ಪ ವಿಡಿಯೋ ಬೇಡ, ಸೋಲು ಉಂಟು. ಸೋಲು.